ಓಹೋ, ಏನಪ್ಪ ಶಿವಣ್ಣ, ಈ ಕಡೆ ಬರ್ತಾ ಇದೆಯಾ ಹೊಲ ಕಡಿಕೆ?
ನಮಸ್ಕಾರ ಗೌಡ್ರೆ, ನಾನು ಒಳಕಡಿಕೆ ಹೋಯ್ತಾ ಇದ್ದೆ, ನೀವು ಒಳಗಡೆಗೆ ಹೋಗ್ಬಿಟ್ಟು ಬಂದ್ರಾ?
ಹ್ಞೂ ಕಂಡ. ಲೋ, ಕುಡಿಯೋದೊಂಚೂರ ಕಮ್ಮಿ ಮಾಡ್ಲಾ, ಯಾಕ್ಲ ಹಿಂಗೆ ಕುಡ್ದು ಕುಡ್ದು ಸಾಯ್ತೀಯಾ?
ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ, ಇನ್ನ ಎಣ್ಣೆ ಹೊಡೆದಾರ ಉಳಿತಾರ ಅಂತ ದೇವದಾಸ ಉಳಿಲಿಲ್ಲ, ಇನ್ನ ಬಾರು ನರು ಉಳಿತನ. ಬಾಟಲಿ ಇಷ್ಟುದ್ದ ಬದುಕು ಅಷ್ಟುದ್ದ, ಕುಡಿಸುವ ಸ್ನೇಹಿತರ ಬಾಲಿಗಾಸರೆ. ನಮ್ಮ ಇಷ್ಟ ಇಲ್ಲ ಬ್ರಾಂಡ್ ನಮ್ಮ ಇಷ್ಟಕ್ಕೂ ಮಂಡಿ ಸುಮ್ ಸುಮ್ಮನೆ ನಮಗೆ ಬೈತಾರೆ. ನಡೆದರ ವಾಕಿಂಗು ಸ್ಟಡಿಯಾಗಿರಬೇಕು, ಕುಡಿತರ ವಾಸನೆ ಕಡಿಮೆ ಬರಬೇಕು. ಕುಡುಕರ ಕಷ್ಟಗಳು 111, ತಗೊಳ್ಳಿ ಅದರ ಜೊತೆ ಬಾರೆ ಇನ್ನೊಂದು. ಅನ್ನ ಇಳಿಯದ ಗಟ್ಲಿಗೆ ಬಾಳೆಕಾಯಿ ಚಿಪ್ಸು ಏತಕ್ಕೆ? ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ, ಇನ್ನ ಎಣ್ಣೆ ಹೊಡೆದಾರ ಉಳಿತಾರ.
ಲೋ ಲೋ, ಸಾಕು ನಿಲ್ಸ್ಲ ನಿನ್ನ ಹಾಡು ಕುಣಿತ ಎಲ್ಲ ಸಾಕಾಯ್ತು ನೋಡಿ.
ಯಾಕೌಡ್ರ, ನನ್ನ ಹಾಡಿದ್ದು ಚೆನ್ನಾಗಿರ್ಲಿಲ್ವಾ?
ಲೋ ಲೋ ಶಿವಣ್ಣ, ಆ ಕಡೆಯಿಂದ ಕಾರ್ ಬತ್ತೈತೆ, ಬಾರೋ ಈ ಕಡೆಗೆ ಬಾರೋ.
ಓ ಕಾರ್, ರೆಡ್ ಕಲರ್ ಕಾರ್, ಬರ್ಲಿ ಬರ್ಲಿ ಗೌಡ್ರೆ ಬರ್ಲಿ. ರೀ ಯಾರ್ಯಾರು ಸೈಡ್ ಹೋಗ್ರಿ. Stop stop the car. ನಾನಿಲ್ಲಿ ರೋಡಲ್ಲಿ ನಿಂತ್ಕೊಂಡು ಹಾಡು ಹೇಳ್ತಾ ಡ್ಯಾನ್ಸ್ ಮಾಡ್ತಾ ಇದ್ರೆ ನನಗೆ ಹಾರನ್ ಹೊಡಿತೀಯ? ಹಾರನ್ನು ನಿಲ್ಸೋ ಕಾರು, ನಾನಿಲ್ಲಿ ಡ್ಯಾನ್ಸ್ ಮಾಡ್ತಾ ಇರೋದು ಕಾಣಿಸ್ತಾ ಇಲ್ವಾ?
ಲೋ ಲೋ ಶಿವಣ್ಣ, ಸುಮ್ಮನ್ ಬಾರ ಈ ಕಡೆಗೆ, ಹೋಗ್ಲಿ ಅವರು, ದಾರಿ ಬಿಟ್ಬಿಟ್ಟು ಬಾರೋ. ರೋಡಲ್ಲಿ ನಿಂತ್ಕೊಂಡು ನಿಂಗೆಲ್ಲ ಗಲಾಟೆ ಮಾಡಬಾರ್ದು ಕಣೋ, ಬಾರೋ.
ಯಾ ಸುಮ್ಮನೆ ಗೌಡ್ರೆ, ನಿಮಗೆಲ್ಲ ಎಲ್ಲಿ ಗೊತ್ತಾಗ್ಬೇಕಿದೆಲ್ಲ? ನಿಮ್ಗೇನು ಡ್ಯಾನ್ಸ್ ಬರೋಕಲ್ಲ, ಹಾಡು ಬರೋಕಲ್ಲ. ನೀವು ನನ್ನಂಗೆ ಏನಾದ್ರು ಡ್ಯಾನ್ಸ್ ಮಾಡಿದ್ರೆ ನಿಮ್ಗೆ ಇಷ್ಟಪ್ಪ ಹೊಟ್ಟೆನೇ ಬರ್ತಿರ್ಲಿಲ್ಲ. ನಂತರ ಸ್ಲಿಮ್ ಆಗಿರ್ತಾ ಇತ್ತು ಹೊಟ್ಟೆ. ನೋಡಿ ನಾನು ಹೆಂಗಿದ್ದೀನಿ, ಸ್ಲಿಮ್ ಆಗಿದ್ದೀನಿ. ಫಿಟ್ನೆಸ್ ಮೇಂಟೈನ್ ಮಾಡಬೇಕು ಗೌಡ್ರೆ, ಫಿಟ್ನೆಸ್ ಮೇಂಟೈನ್ ಮಾಡಬೇಕು. ಈಗ ನೋಡಿ ನಾನು ಹೆಂಗೆ ಡ್ಯಾನ್ಸ್ ಮಾಡ್ತೀನಿ ಅಂತವ. ಕಾರ್ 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 ಎಲ್ಲಿ ನೋಡಿ car, car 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 ಎಲ್ಲಿ ನೋಡಿ ಕಾರ್. ಕಾರ್ ನಮ್ಮ ತಂದೆ, ಕಾರ್ ನಮ್ಮ ತಾಯಿ, ಕಾರ್ ಈ ಊರಿನ ದೈವವೋ. ಸಿಗ್ನಲ್ ಎಲ್ಲ ಮೇಕಪ್ ಮಾಡಿ ಪಾರ್ಕಿಂಗ್ ಪ್ರೀತಿ ಮಾಡ್ತಾರೋ. ರೀ ಜಾಗ ಬಿಡ್ರಿ, ಇಲ್ಲ ಕುತ್ಕೊಂಡು ಹೋಗ್ಬೇಕಾಯ್ತು ನೋಡ್ರಿ ನಿನ್ನ. Hey mister, what you tell? Hit me and go you go. ಏಯ್ ಹುಷಾರ್, ನಾನು ಶಿವಣ್ಣ, ನಾನು ನಿಮ್ಮನ್ನು ಸುಮ್ಮನೆ ಬಿಡಲ್ಲ ನೋಡಿ. ನನಗೆ ಗುರುತೀನಿ ಅಂತ ಹೇಳ್ತೀಯೇನೋ? ಸುಮ್ಮನೆ ಪುಕ್ಷತೆ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ದೀನಿ ಅಂತ ನಾಟಕ ಆಡ್ತಿದ್ದೀನೋ? ಎಲ್ಲೂ ಸಿಗಾಕೊಳ್ಳ ನಂತರ ಡ್ಯಾನ್ಸ್ ಮಾಡೋ ಆರ್ಟಿಸ್ಟು ನೋಡು, ಹಂಗೆ ಖುಷಿ ಪಡೋ.
ಲೋ ಲೋ, ಇದೇನ್ಲ ಇದು, ರೋಡಲ್ಲಿ ನಿಂತ್ಕೊಂಡು ಬಾರ್ಲ ಈ ಕಡೆಗೆ ಬಾರೋ ಶಿವಣ್ಣ, ಸುಮ್ಮನೆ ಬಾರೋ, ಇಲ್ಲೆಲ್ಲ ಗಲಾಟೆ ಮಾಡಬಾರ್ದು, ಬಾರೋ.
ಬಿಡಿ ಗೌಡ್ರೆ, ನನ್ನ ಕೈ ಬಿಡಿ ಗೌಡ್ರೆ ನೀವು. ನಾನಿಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದೀನಿ, ಅವ್ನಿಗೆ ಎಷ್ಟು ದೌಲತ್ ತೋರಿಸ್ತಾನೆ ನೋಡಿ. ಅವನು ಕಾಲು ಇರ್ಬೋದು ಅವನ ಹತ್ರ, ನನ್ನ ಹತ್ರ ಕಾಲು ಕಾಲು ಐತೆ. ನನ್ನ ಕಾಲ್ ಮೇಲೆ ನಾನು ನಿಂತಿದ್ದೀನಿ, ನನ್ನ ಕಾಲಲ್ಲಿ ನಾನು ಡ್ಯಾನ್ಸ್ ಮಾಡ್ತಾ ಇದ್ದೀನಿ. ಇವ್ನು ಯಾರ್ಲಿ ನನಗೆ ಬಂದ ಅವಚಕಕ್ಕೆ ಇವ್ನು ಯಾರು ಅಂತ ನನಗೆ ಗುದ್ಕೊಂಡಾಕ್ತೀನಿ ಅಂತ ಹೇಳ್ತಾನಲ್ಲ ಕೊಡ್ರೆ, ಇವ್ನಿಗೆ ಎಷ್ಟು ಇರ್ಬೇಕು. ನಾನು ಬಿಡಲ್ಲ, ಜಾಗ ಬಿಡಲ್ಲ. ಇದು ನಮ್ಮೂರು ರೋಡು, ಇದು ನಮ್ಮ ರೋಡು. ಬಿಡಿ ಗೌಡ್ರೆ, ನನ್ನ ಕೈ ಬಿಡಿ, ಬಿಡ್ತೀರಾ ಇಲ್ವಾ ಈಗ?
ಸರ್ ಒಂದು ಸ್ವಲ್ಪ ಇರಿ ಸರ್, ನಾನು ಆ ಕಡೆ ಕರ್ಕೊಂಡು ಹೋಗ್ಬಿಡ್ತೀನಿ. ಯಾಕೋ ಅವನು ಕೇಳ್ತಾ ಇಲ್ಲ, ಹೇಳಿದ ಮತ್ತೆ ಕೇಳ್ತಾ ಇಲ್ಲ. ಇಲ್ಲಾಂದರೆ ನೀವು ಆ ಕಡೆ ಇನ್ನೊಂದು ರೋಡ್ ಐತೆ ಸರ್, ಆ ಕಡೆಗೆ ಹೋಗಿ ಸರ್, ಅಲ್ಲೊಂದು ರೋಡ್ ಐತೆ ಸರ್.
ಇಲ್ಲೇ ಹೋಗಿ ಹಿಂದೆ ಹೋಗ್ಬಿಟ್ಟು ಅಲ್ಲಿ ಎಡಕ್ಕೊಂದು ರೋಡ್ ಹೋಗುತ್ತೆ ಸರ್, ಅದೊಂದು ಚೂರು ಚಿಕ್ಕ ರೋಡು, ಅಲ್ಲೇ ಹೋಗ್ತೀರಾ ನೋಡಿ ಒಂಚೂರು.
ರೀ, ನಾನು ಯಾಕ್ರಿ ದಾರಿ ಬದಲಾಯಿಸ್ಬೇಕು? ಈ ಕುಡ್ಕ ನನ್ನ ಮಗನ ಕರ್ಕೊಳ್ರಿ ಆ ಕಡೆಗೆ. ಕುರ್ತು ರೋಡಲ್ಲೆಲ್ಲ ಈಗ ನಾನ್ಸೆನ್ಸ್ ಕ್ರಿಯೇಟ್ ಮಾಡ್ತಿದಾರೆ ಈ ಜೆಟ್ಸ್. ಏಯ್, ಏನೋ ಬಾಯ್ ಮಗನೇ, ನನಗೆ ನಾನ್ಸೆನ್ಸ್ ಇಡಿಯಟ್ ಅಂತ ಕರಿತೀನೋ? ಇಲ್ಲೋ ಕೆಳಗಡೆ ನನ್ನ ಮಗನೇ, ನೀನು ಇವತ್ತು ಹುಟ್ಲೇ ಇಲ್ಲ ಅನ್ನಿಸ್ಬಿಡ್ತೀನಿ. ಏಯ್ ಕುಕ್ಕ, ಹೋಗೋ ಆ ಕಡೆ. ಏಯ್, ನನ್ನ ಕುಕ್ಕ ಅಂತೀನೋ? ಹೆಂಗೋಯ್ತೆ ನೋಡಬಿಡ್ತೀನಿ ರೋಡಲ್ಲಿ. ಹೋಗೋ, ಈಗ ಹೆಂಗೋಯ್ತೆ ನೋಡ್ತೀನಿ, ಹೋಗಲೇ. ನನ್ನ ಇಡಿಯಟ್ ಅಂತೀಯ. ಸರ್, ಇದೇನು ಸರ್ ಇದು ರೋಡಲ್ಲೆಲ್ಲ ನಾನ್ಸೆನ್ಸ್ ಕ್ರಿಯೇಟ್ ಮಾಡ್ಕೊಂಡು? ನೀವಾದ್ರೂ ಹೇಳ್ಬಾರ್ದಾ ಸರ್ ಇವ್ರಿಗೆ?
ಸರ್, ಅವನು ಕುಡಿದ್ರೆ ಅವನು ಯಾರ ಮಾತನ್ನೂ ಕೇಳೋದಿಲ್ಲ ಸರ್. ನೀವು ನಾನು ಹೇಳಿದ್ನಲ್ಲ ರೂಟಲ್ಲಿ ಹೋಗಿ ಸರ್.
ಅಯ್ಯೋ, ಇನ್ನೇನು ಮಾಡೋಕ್ಕಾಯ್ತು, ಈ ಕುಡ್ಕು ಜೊತೆ ಆಡೋಕ್ಕಾಗೋದಿಲ್ಲ. ನಾನು ಹೋಯ್ತೀನಿ ಬಿಡಿ ಆ ಕಡೆ ರೂಟಲ್ಲಿ.
ಲೋ ಶಿವಣ್ಣ, ಎದೇಳೋ, ಹೋದ್ರು ಎದೇಳೋರು, ಕಾರ್ ಇಲ್ಲ ಕಣಂತೆ, ಎದೇಳೋ. ಯಾಕೋ ಹಿಂಗೆ ಹೊಟ್ಟೆ ಉರಿಸ್ತೀಯ, ಥೂ ತರಿಕೆ.
ಹೋದ್ನ ಗೌಡ್ರೆ ಅವನು, ಹೋಗೇ ಬಿಟ್ನ ಗೌಡ್ರೆ. ಬಿಟ್ಬಿಟ್ಟಿದ್ರಲ್ಲ ನೀವು, ನಾನಾಗಿದ್ರೆ ಬಿಡ್ತಾ ಇರಲಿಲ್ಲ ನನ್ನ ಮಗನ. ನನಗೆ ಇಡಿಯಟ್ ಸ್ಟುಪಿಡ್ ಅಂತ ಅಂತಾನೆ, ನಾನು ನಾನ್ಸೆನ್ಸ್ ಕ್ರಿಯೇಟ್ ಮಾಡ್ತಾ ಇದ್ದೀನಂತೆ. ಹೌದಾ ಗೌಡ್ರೆ, ನಾನು ಏನು ಮಾಡಿದ್ದೀನಂತದ್ದು? ನಾನು ಡ್ಯಾನ್ಸ್ ಮಾಡಿ ನಿಮಗೆ ಎಂಟರ್ಟೈನ್ ಮಾಡ್ತಾ ಇದ್ರೆ ಅವ್ನು ನೋಡಿ ಹೆಂಗಂತ ಅಂತಾನೆ ನನಗೆ.
ಆಯ್ತು ಬಿಡಪ್ಪ, ಅವನದೇ ತಪ್ಪು ಬಿಡಪ್ಪ, ತಗ ಹೋಗ್ಲಿ. ಬಾ ಬಾ ನಡಿ, ಮನೆ ತಗ ಹೋಗೋಣ ನಡಿಯೋ, ನಿಮ್ಮ ಮನೆ ತಗ ಬಿಟ್ಟೋಯ್ತೀನಿ ನಡಿಯೋ.
ಗೌಡ್ರೆ, ನಾನು ಮನೆ ತಗ ಬರಲ್ಲ ಗೌಡ್ರೆ, ನಾನು ಹೊಲ್ದತ್ರ ಹೋಗ್ಬೇಕು ಗೌಡ್ರೆ. ನಮ್ಮಮ್ಮ ಹೇಳಿದ್ದಾರೆ ಹಸ ಇದ್ದಾವೆ ಹೊಲ್ದತ್ರ ಹೊಡ್ಕೊಂಬ ಹೋಗೋ ಅಂತ ಹೇಳಿದ್ದಾರೆ. ತಾಯಿ ಮಾತನ್ನ ಪರಿಪಾಲಿಸುವಂಥ ಪುತ್ರ ಗೌಡ್ರೆ ನಾನು. ಈಗ ಹೋಗ್ತೀನಿ, ಹಸು ಹೊಡ್ಕೊಂಡು ಮನೆಗೆ ಹೋಗ್ತೀನಿ ಗೌಡ್ರೆ.
ಲೋ, ಹಿಂಗೆ ಆಡ್ಕೊಂಡು ಉದ್ದಕ್ಕೂ ಹೋಗೋ ಬರೋರ್ಗೆಲ್ಲ ಹಿಂಸೆ ಕೊಟ್ಕೊಂಡು ನೀನು ರೋಡಲ್ಲೆಲ್ಲ ಹಿಂಗೆ ಮನಿಕೊಂಡು ಒದ್ದಾಡ್ತಾ ಇದ್ರೆ ನಿಮ್ಮ ಹೊಸ ಯಾವಾಗ ಹೊಡ್ಕೊಬತ್ತೀಯಾ?
ಇದೇನಿದು ಗೌಡ್ರು ಶಿವಣ್ಣನ ಜೊತೆ ಏನೋ ಮಾತಾಡ್ತಾರಲ್ಲ ರೋಡಲ್ಲಿ? ಗೌಡ್ರೆ, ಇದೇನಿದು ರೋಡಲ್ಲಿ ನಿಂತ್ಕೊಂಡು ಏನೋ ಶಿವಣ್ಣನ ಜೊತೆ ಡೀಪಾಗಿ ಡಿಸ್ಕಷನ್ ಮಾಡ್ತಾ ಇದ್ದೀರಾ?
ಅಯ್ಯೋ ಪುಟ್ಟಣ, ಅದ್ರ ಬಗ್ಗೆ ಏನು ಕೇಳ್ತೀಯೋ? ಅಯ್ಯೋ, ನಾನು ಹಣೆ ಬರೋಕ್ಕಷ್ಟು ಅಲ್ಲ ಕಣೋ, ಸುಮ್ಮನೆ ಹೋಯ್ತದನ್ನ ಮಾತಾಡ್ಸ್ಕೊಂಡು ಅದು ಯಾವುದೋ ಕಾರ್ ಬಂತು ಕಣೋ, ಆ ಕಾರನ್ನೋಕೆ ಅಡ್ಡಾಡೋ ಮನಿಕೊಬಿಟ್ನಲ್ಲ ರೋಡಲ್ಲಿ. ಹ್ಞೂ, ಅವನು ಬೈಕೊಂಡು ಹಂಗೆ ಹಿಂಗೆ ಅಂತ ಇದು ಮಾಡ್ತಾಯಿದ್ದ. ಅದಕ್ಕೆ ಹಿಂದೆ ರೋಡಲ್ಲಿ ಹೋಗಪ್ಪ, ಅಲ್ಲೊಂದು ರೋಡ್ ಐತೆ, ಚಿಕ್ಕದಾಗೈತೆ ದಾರಿ, ಕಲ್ ರೋಡು, ಹೋಗಿ ಅದರಲ್ಲೇ ಇನ್ನೇನು ಮಾಡೋಕ್ಕಾಯ್ತದೆ ಅಂತ ಕಳಿಸ್ಕೊಟ್ಟೆ. ಆ ಕಡೆಗೆ ಹೋದ ಅವನು. ಇವನು ನಾ ಮನೆಗೆ ನಡೆಯೋ ಅಂತ ಕರಿತಾ ಇದ್ದೀನಿ, ನಾನೇನೋ ಹೊಸ ಹೊಡ್ಕೊಬರ್ಬೇಕು, ಹೊಲ್ತಕ್ಕೆ ಹೋಯ್ತೀನಿ ಗೌಡ್ರೆ ಅಂತ ಹೇಳ್ತಾವನೆ. ಹಿಂಗೆ ಹೊಟ್ಟೆ ಉರ್ಸಿದ್ರೆ ಯಾರು ಸಹಿಸ್ಕೊತಾರೋ? ಹಾಂ, ಮನ್ಸ ಏನೋ ಒಳ್ಳೆಯವನೇ, ಆದರೆ ಕುಡ್ತಕ್ಕೆ ದಾಸ ಆಗ್ಬಿಟ್ಟು ಈ ಥರ ಎಲ್ಲ ಆಡ್ತಾನೆ.
ಅಯ್ಯೋ, ಇದು ಹೋಗಿ ಗೌಡ್ರೆ, ನೆನ್ನೆ ದಿನ ಅಲ್ಲಿ ದಾರಿಲಿ ಹಸು ಕಟ್ಟಿದ್ರೆ ಹಸು ಹತ್ರ ಆಶೀರ್ವಾದ ತಗೋತೀನಿ ಅಂತ ಆಶೀರ್ವಾದ ಮಾಡುವಂತೇನೋ ಬಗ್ಗವನೆ. ಆ ಹಸ ಮೊದಲೇ ಜನ ಕಾಣದಿರೋದಂಥದ್ದು ಜಾರ್ಸ್ ಒದ್ದೈತಿ. ಅವ್ರ ಮನೆಯವ್ರ ಮುಟ್ಟ ಯಾರನ್ನೂ ಹತ್ರಕ್ಕೆ ಸೇರ್ಸ್ಕೊಳಕಲ್ಲ. ಅದು ಸದ್ಯ ಬರೀ ಕಾಲ ಒದ್ದೈತೆ, ಕುಂಬಲಿನ ತಿವಿದಿದ್ರೆ ಮನುಷ್ಯ ಉಡಿತಾನೆ ಇರಲಿಲ್ಲ.
ನೋಡಪ್ಪ ಹಿಂಗೆ ಮಾಡ್ತಾನೆ. ಹಾಂ, ಅವ್ರ ಅಮ್ಮಂಗಾದ್ರೂ ಹೋಗಿ ಹೇಳ್ಬೇಕಾಗಿತ್ತು ಹಿಂಗೆ ಆಡ್ತಾವನಿಲ್ಲಿ ಅಂತವ.
ಅಯ್ಯೋ ರಮ್ಮ ಹೊಡೆದಾಡ್ತಾರೆ ತಗಿ, ಏನು ಮಾಡ್ತೀರಾ ಇಂಥವ್ನು ಮುಟ್ಬಿಟ್ಟು ಹಿಂಗೆ ಮಾಡ್ತಾನೆ ಅಂತ ಹೇಳಿ ಓಡಾಡ್ತಾಯಮ್ಮ. ಏಯ್ ಏನೋ ಪುಟ್ಟಣ, ನನ್ನ ಬಗ್ಗೆನೇ ಏನೇನೋ ಕಂಪ್ಲೇಂಟ್ ಹೇಳ್ತಿದ್ದೀಯಲ್ಲೋ, ನಾನೇನೋ ಮಾಡಿದ್ದೀನಿ ಕೇಳೋ ಗೌಡ್ರನ್ನ, ನಾನು ಹೆಂಗೆ ಡ್ಯಾನ್ಸ್ ಮಾಡಿದೆ ಅಂತವ. ನಿಂಗೆ ಮಾಡಿ ತೋರಿಸ್ಲೇನೋ, ನಿಂಗೊಂದಷ್ಟು ಸ್ಟೆಪ್ ಹಾಕಿ ತೋರಿಸ್ಲೇನೋ? ಅಯ್ಯಪ್ಪ ಬೇಡ ಸ್ವಾಮಿ, ನಿಮ್ಮ ಡ್ಯಾನ್ಸ್ ನೀವೇ ಇಟ್ಕೊಳ್ಳಿ, ನಮ್ಗೆ ಏನು ತೋರಿಸ್ಬೇಡಿ.
ಲೋ, ಹೋಗಿ ಅವ್ರ ಅಮ್ಮಂಗೋ ಅವ್ರ ಅಪ್ಪಗೋ ಹೇಳ್ಬಿಟ್ಟು ಕರ್ಕೊಬರೋಗು. ಈ ನನ್ನ ಮಗ ಹಿಂಗೆ ಬಿಟ್ರೆ ಯಾವ್ದಾದ್ರು ಗಾಡಿ ಕೇಳಕ್ಕೆ ಹೋಗಿ ಮನಿಕತ್ತಾನ ಅಷ್ಟೇ, ಹರ್ಕೊಂಡು ಹೋಗ್ಬಿಡ್ತಾವ ಮೇಲೆ. ಅವ್ನು ಯಾರೋ ಪಾಪ ಒಳ್ಳೆಯವನೇನೋ ಗಾಡಿ ನಿಲ್ಲಿಸ್ತಾ ನಿಲ್ಲಿಸ್ದೆ ಹಂಗೆ ಕುತ್ಕೊಂಡು ಹೋಗಿದ್ರೆ ಏನು ಮಾಡಬೇಕಾಗಿತ್ತು? ರೋಡಲ್ಲಿ ಹಿಂಗೆ ಆಡ್ತಾವನಲ್ಲ ಇವನು. ಹಾಂ, ಹೋಗು ಕರ್ಕೊಬರೋಗು.
ಅಯ್ಯೋ ಗೌಡ್ರೆ, ಇಲ್ಲಿಂದ ಊರಿಗೆ ಹೋಗಿ ಅಲ್ಲಿಂದ ಕರ್ಕೊಂಬರೋ ಅಷ್ಟೊತ್ತಿಗೆ ಇವ್ರು ಅಲ್ದಕ್ಕೆ ಹೋಗಿ ನಾನೇ ಹೊಸ ಹೊಡ್ಕೊಂಡು ಹೋಗ್ತೀನಿ, ಹೊಡ್ಕೊಂಡು ಹೋಗ್ಬಿಟ್ಟು ಮನೆ ಕಟ್ಟಾಕ್ಬಿಟ್ಟು ಅವ್ರ ಅಮ್ಮಂಗೆಲ್ಲ ಹೇಳ್ಬಿಟ್ಟು ಹೋಗ್ತೀನಿ ಬಿಡಿ ಗೌಡ್ರೆ, ನೀವು ಯಾಕೆ ಯೋಚನೆ ಮಾಡ್ತೀರಾ? ನಾನು ಹೊಡ್ಕೊಂಡು ಹೋಗ್ತೀನಿ ಬಿಡಿ ಹೊಸನ. ಈ ನನ್ನ ಮಗನಿಗೆ ಹೇಳೋರು ಯಾರು?
ಪುಟ್ಟಣ, ನೀನು ನಮ್ಮನೆ ಹಸ ಹೊಡ್ಕೊಬತ್ತೀನೋ? ಓ, ಒಳ್ಳೇದೇ ಆಯ್ತು ಕಣೋ. ನಾನು ಇಲ್ಲೇ ಇರ್ತೀನಿ, ಹೋಗೋ ಹಸ ಹೊಡ್ಕೊಬರೋಗು. ಇಬ್ರು ಒಟ್ಟಿಗೆ ಮನೆಗೆ ಹೋಗೋಣ, ಹೋಗೋ ಹೊಡ್ಕೊಬರೋಗು. ಇಲ್ಲ ನಿನ್ಗೆ ಏನಾದರೂ ಭಯ ಆಗುತ್ತೆ ಅಂದರೆ ಹೇಳು, ನಾನು ಜೊತೆಲಿ ಬರ್ತೀನಿ. ಅಯ್ಯಪ್ಪ ಸ್ವಾಮಿ, ನೀನು ನನ್ನ ಜೊತೆ ಬಂದರೆ ಭಯ ಆಗುತ್ತೆ, ನೀನು ಇಲ್ಲೇ ಇರಪ್ಪ, ನಾನು ಹೋಗಿ ಹೊಡ್ಕೊಬತ್ತೀನಿ. ನೋಡಿ ಗೌಡ್ರೆ, ಹೆಂಗೆ ಹೇಳ್ತಾರೆ ನೋಡಿ ಗೌಡ್ರೆ, ನಾನೇನು ಹುಲಿನ ಸಿಂಹನ? ಇವನು ತಿಂದಾಕ್ಬಿಡ್ತೀನ? ನನ್ನ ನೋಡಿದ್ರೆ ಭಯ ಆಗುತ್ತಂತೆ, ನಾನು ಇವ್ರ ಜೊತೆ ಹೋದ್ರೆ ಭಯ ಆಗುತ್ತಂತೆ. ನೋಡಿ ಗೌಡ್ರೆ, ಎಂಥ ಮಾತಾಡ್ತಾರೆ ನೋಡಿ ಗೌಡ್ರೆ, ನೀವೇ ನೋಡಿ.
ಅಯ್ಯೋ ಬುಡಪ್ಪ ಶಿವಣ್ಣ, ನಿನ್ನಷ್ಟು ಬುದ್ಧಿ ಯಾರಿಗೂ ಇಲ್ಲ ಬಿಡಪ್ಪ. ಅವನಿಗೆ ಬುದ್ಧಿ ಇಲ್ಲ, ಏನೇನೋ ಮಾತಾಡ್ತಾನೆ ಬಿಡು. ಹೋಗು, ನಿನ್ನ ಮನೆಗೆ ಹೋಗು, ಅವ್ನು ದನ ಹೊಡ್ಕೊಬತ್ತಾನೆ.
ಇಲ್ಲ ಗೌಡ್ರೆ, ನಮ್ಮಮ್ಮ ಹೇಳ್ತಾರೆ ನಾನೇ ದನ ಹೊಡ್ಕೊಂಡು ಹೋಗ್ಬೇಕು ಅಂತ. ನಾನು ಹೋಯ್ತೀನಿ ಈಗ ಪುಟ್ಟಣ್ಣನ ಜೊತೆ ಹೋಗಿ ನಾನು ದನ ಹೊಡ್ಕೊಂಡು ಬರ್ತೀನಿ. ನಡಿ ಪುಟ್ಟಣ್ಣ, ನಾನು ನಿನ್ನ ಜೊತೆ ಬರ್ತೀನಿ, ನಡಿ ಪುಟ್ಟಣ್ಣ. ಆಯ್ತು ಬಿಡಪ್ಪ, ನಿನಗೆ ಹೇಳಿದ ಮಾತು ನೀನು ಹೇಳ್ ಕೇಳ್ತೀಯ, ಆಯ್ತು ಜೊತೆ ಬಾ. ಆದರೆ ಏನು ತರಲೆ ಕೆಲಸ ಮಾಡಬಾರ್ದು ನೋಡು, ಸುಮ್ಮನೆ ಬಂದ್ಬಿಟ್ಟು ಸುಮ್ಮನೆ ನನ್ನ ಜೊತೆ ಇರಬೇಕು ಅಷ್ಟೇ. ಬೇಕಿದ್ರೆ ನಾನೇ ದನ ಹೊಡ್ಕೊಂಡ್ ಬರ್ತೀನಿ, ನೀನೇನು ಮಾಡಬೇಡ, ಸುಮ್ಮನೆ ಸೈಲೆಂಟ್ ನನ್ನ ಜೊತೆ ಬಾ, ಅಷ್ಟೇ ಸಾಕು. ಏನು ನಿಮಗೆ ಎಲ್ಲ ಬುದ್ಧಿ ಇಲ್ಲ ಕಣ್ರೋ. ನಾನು ಎಂಥ ಸ್ಪೆಷಲ್ ಪೀಸ್ ಅಂತ ನಿನಗೆ ಗೊತ್ತಿಲ್ಲ ಇನ್ನು. ನನ್ನ ಡ್ಯಾನ್ಸು ಸೂಪರ್ ಆಗಿರುತ್ತೆ, ಕೇಳ್ದವ್ರನ್ನ. ನನ್ನ ಮಕ್ಳ, ನಿಮಗೆಲ್ಲ ಕಲೆನ ಆರಾಧ್ಸಕ್ಕೆ ಬರಲ್ಲ ಕಣೋ, ಆರಾಧ್ಸಕ್ಕೆ ಬರಲ್ಲ. ನನ್ನ ಟ್ಯಾಲೆಂಟ್ನ ನೀವೆಲ್ಲ ತುಣಿತಾ ಇದ್ದೀರಾ, ತುಣಿತಾ ಇದ್ದೀರಾ. ಹೌದು ಕಣಪ್ಪ, ನಿನ್ನ ಟ್ಯಾಲೆಂಟ್ನ ನಮ್ಗೆ ಆರಾಧ್ಸಕ್ಕೆ ಬರಲ್ಲ, ಅಷ್ಟು ಟ್ಯಾಲೆಂಟೆಡ್ ನೀನು. ಅಯ್ಯೋ ದೇವ್ರೆ, ನೀನೊಬ್ಬ ನಮ್ಮ ಊರಲ್ಲಿ ಇರೋದಕ್ಕೆ ನಮ್ಮ ಊರು ಮಳೆ ಬೆಳೆ ಎಲ್ಲ ಚೆನ್ನಾಗೈತಿರೋದು, ಇಲ್ಲ ಅಂದ್ರೆ ಆಯ್ತಿರಲಿಲ್ಲ ಬಿಡು. ನಾವೆಲ್ಲ ಅನ್ನ ನೀರಿಲ್ಲದೆ ಒದ್ದಾಡಬೇಕಾಗಿತ್ತು. ನೀನು ಹುಟ್ಟಿದ್ಯಾ ನೋಡು, ಅದಕ್ಕೆ ಜನ್ಮ ಪಾವನ ಆಗ್ತೈತೆ ನಮ್ದು. ಸರಿ ಬಿಡಪ್ಪ, ಏನೋ ನೀನು ನನ್ನ ಜೊತೆ ಬರ್ತೀಯ ತಾನೆ? ಆಯ್ತು ಬರಪ್ಪ, ಹೋಗೋಣ ಬರಪ್ಪ. ಗೌಡ್ರೆ, ನೀವು ನೋಡಿ ಗೌಡ್ರೆ, ಪಾಪ ನಿಮಗೂ ತೊಂದರೆ ಆಯ್ತೇನೋ, ಪಾಪ ಮನೆಗೆ ಹೋಗ್ತಿದ್ದವ್ರಿಗೆ ಹಿಂಗೆಲ್ಲ ತೊಂದರೆ ಆಗ್ತೈತೆ. ಹುಡಿ ಗೌಡ್ರೆ, ನಾನು ಕರ್ಕೊಂಡು ಹೋಗ್ತೀನಿ, ನೀವೇನು ಯೋಚನೆ ಮಾಡಬೇಡಿ, ಹೋಗಿ ಗೌಡ್ರೆ.
ಹುಷಾರು ಕಣೋ, ಆಮೇಲೆ ಇನ್ಯಾರಿಗಾರು ಅಡ್ಡ ಹಾಕಬಿಟ್ಟನು. ಅವನ್ನ ಕರ್ಕೊಂಡು ಹೋಗ್ಬಿಟ್ಟು ಮೊದಲು ಅವ್ರ ಮನೆಗೆ ತಲುಪಿಸ್ಬಿಡಪ್ಪ. ಹೇಳು ಹಿಂಗಂತ ಹಿಂಗೆಲ್ಲ ಮಾಡ್ದ ಅಂತ ಹೇಳ್ಬಿಟ್ಟು ಹೇಳವ್ರಿಗೆ.
ಸರಿ ಗೌಡ್ರೆ, ಆಯ್ತು ಬಿಡಿ. ಓ ಶಿವಣ್ಣ, ನಡಿಯಪ್ಪ, ಹೋಗೋಣ ನಡಿಯ. ಯಾವ ಹತ್ರ ಐತೋ ದನಗಳು? ಓ, ನಮ್ಮ ಅಮ್ಮ ಹೇಳಿದ್ರು, ಅಲ್ಲೇ ಕೊಳಕೆ ಕಟ್ಟೆ ಹತ್ರ ಗದ್ದೆಲಿ ಗೂಟ ಹೊಡ್ಬಿಟ್ಟು ಕಟ್ಟಿದ್ದೀನಿ ಕಣ್ಣ ಮಗ, ಗೂಟ ಅಲ್ಲೇ ಇರಲಿ, ಹಗ್ಗ ಬಿಚ್ಕೊಂಡು ತಗಬಾ ದನ ಹೊಡ್ಕಬಾ ಅಂತ ಹೇಳೋರೆ. ನಡಿ ನಡಿ, ಅಲ್ಲೇ ಕೊಳಕೆ ಕಟ್ಟೆ ತಕ್ಕ ಹೋಗೋಣ ನಡಿ, ಅಲ್ಲೇ ಅವಂತೆ ದನಗಳು. ಸರಿ ಬಾರಪ್ಪ, ಹೋಗೋಣ.